ಈಗ ಎದ್ರಾ ಬಾಸ್? ಮೇಡಮ್ ಮೇಡಮ್
ಮುಸ್ನೆ ಹಾಕ್ಲ ಹಂಗ್ ಮಾಡ್ತಾ ಇದೀಯ?
ಹೆಂಗ್ ಮಾಡ್ದೆ ಹೆಂಗ್ ಮಾಡ್ದೆ ಮಿಶ್ನಿ ತೋರ್ಸ ಗುಂಡ, ತೋರ್ಸ ಹೆಂಗ್ ಮಾಡ್ತೀಯ?
ಹೇಗಂದ್ರೆ
ಹ್ಞೂ ಹೆಂಗಪ್ಪ ಮುಷ್ಣಿ ಮಾಡೋದು ತೋರ್ಸು, ಹೆಂಗ್ ಮಾಡೋದ್ಲು ಚಿನ್ನಿ? ಪ್ಯಾಂಟ್ ಹಾಕೊಂಡು ಅವನೇ ಮಲಗಿರೋದು ಇವತ್ತು ಆ ಪ್ಯಾಂಟ.
ಉಲ್ಟಾ ಪಲ್ಟಾ ಪ್ಯಾಂಟ್ ಹಾಕೊಂಡು ನನ್ನ ನೋಡಿ ನಮ್ ಗುಂಡ. ಅಯ್ಯೋ ಬ್ಯಾವ್ತೋಗಿದೆಯಲ್ಲೋ, ಎಣ್ಣೆ ಕೊಡ್ತಾರೆ ಹಂಗೆ.
ಟವಲ್ಲು ತರ್ತೀನಿ ತಡಿ. ಗುಂಡ ಈಗ ಎದ್ದ ಬಂಗಾರ? ಯಾರು ಎಬ್ರಿಸಿದ್ದು? ಅಮ್ಮನ? ಅಮ್ಮ ಎಬ್ರಿಸ್ತ ನಿಂಗೆ? ಕಳ್ಳ ನೀನು. ಯಾರು ಎಬ್ರಿಸಿದ್ದೇಳು? ಹ್ಞೂ ಏನು ತಿಂದೆ ಮನೆ ಗುಂಡ? ಏನು ತಿಂತೆ ಇವಾಗ? ಏನು ಬೇಕು ನಿಂಗೀಗ? ಆ ತಡಿ ಮನೆ ಹೇಳ್ತವನೆ. ಏನು ಬೇಕಪ್ಪ? ಏನು ತಿಂತೀಯ ಈಗ? ಹಾಂ ಏನೋ ತಿಂತೀನಿ ಅಂತ ಕೈ ಎತ್ತಿಲ್ಲ. ಏನು ತಿಂತಿದ್ಯಾ ಗುಂಡ? Wow, so cute hair style, cutie. ಗುಂಡ ಏನು ತಿಂತೀಯ ಈಗ? ನಿದ್ದೆಗಣ್ಣು. ಏನು ತಿಂತೀಯಪ್ಪ?
ಹ್ಮ್ ಕಾಸು.
ಏ ಹೋಗ ಪಿಯ ಹೋಗಿ ತಗೊಂಬೋಗಿ, ಫ್ರೈಡ್ ರೈಸ್ ತಗೊಂಬೋಗಿ ನನಗೆ. ನಿಂಗೆ baby B kebab egg kebab egg rice ತಗ ನಿಂಗೆ, ಗುಂಡಂಗು ಅದೇ, ನನಗೆ ಫ್ರೈಡ್ ರೈಸ್ ಹೋಗಿ ತಗೊಬಂದು.
ಗುಂಡ ಎ ಬಿ ಸಿ ಡಿ ಅಲ್ಲಪ್ಪ.
ಹ್ಞೂ
A B C D E F G H I J K L M N N O P P P P Q Q Q U R S S S two T T U V.
baby ತಪ್ಪು ಹೇಳ್ದೆ ನೀನು, ಆಗ್ಲೇ ಹೇಳ್ಕೊಟ್ಟೆ.
ನಾನು ನನ್ನ ಕೈಲಿ ಇಲ್ವೇ?
ನಾನು P Q R S T U ಅಂದ್ರೆ ಇವನು ಯು ಯು ಈಗಲೇ ಹೇಳ್ತಾನಲ್ಲ ಅನ್ಕೋತೀನಿ.
P Q U R S T U V
ಗುಂಡ ಏನ್ಲ ಇದು ಹಿಂಗೆ ಹಾಕೊಂಡ್ಯಾ?
ಟೋಪಿ ತೋರ್ಸಪ್ಪ ನಮ್ದ. ಟೋಪಿ ತೋರಿಸ್ಬಿಡೋಣ, ಟೋಪಿ ತೋರ್ಸು.
ಹ್ಞೂ ಗುಣ, ಸಣ್ಣ ಮಂಡೆ ಹೇಳಪ್ಪ.
Sunday, Monday, Tuesday
Sunday, Sunday, Tuesday,
ಹೇಳು ಮುಂದಕ್ಕೆ, Wednesday, Thursday, Friday, Saturday. ಅಷ್ಟೇ ಮುಗೀತಾ?
ಆ ಆ ಈ ಹೇಳ್ಕೊ. ನನ್ನ ಸಬ್ಸ್ಕ್ರೈಬರ್ ಹೇಳ್ತಿದ್ರು ಈಗಲೇ ಒಂದು ಎರಡು I A B C D ಹೇಳ್ಕೊಡಿ ಅಂತ.
ಹೇಳಪ್ಪ. ಆ ಆ ಆ ಸರಿಗಮಪ ಹೇಳಪ್ಪ. ಸಾ ಹೇಳಪ್ಪ.
ಒನ್ ಟು ತ್ರೀ ಹೇಳ್ಕೊಡು ಹೋಗ್ಲಿ. One two three.
One two three four five
One, two, three, four, five, five,
five five six seven
six, seven,
eight nine
eight, nine, ten.
ten.
ಅಷ್ಟೇ ಮುಗೀತು.
ಈಗ ಹೇಳು. ಈಗ ಈಗ ಹೇಳಪ್ಪ, ಈಗ ಹೇಳಪ್ಪ.
ಗೋಬಿ ಕೊಡಿಸ್ತಾನೆ ಹೇಳು.
ಗೋಬಿನೂ ಇಲ್ಲ, ಯಾರು ಇಲ್ಲ, ಹೇಳ.
ಗೋಬಿ ಇಲ್ಲ ಗಿಬಿ ಇಲ್ಲ ಹೇಳು ಅಂತ ಇದ್ದಾನೆ. ಹೇಳವ್ವ, ಒನ್ ಟು ತ್ರೀ ಹೇಳು. One two three, one two three.
One, two, seven.
ಹಾಂ, ಹ್ಞೂ. ಆ ಏನಿದು?
ಬೇಗ ಹೇಳು. ತಿದ್ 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 ದಬಾಕಳದೆಲ್ಲ. ಒನ್ two,
One, two,
ಜೋರಾಗಿ ಹೇಳು. Two three
two, three,
ಎಷ್ಟು ಕ್ಯೂಟಾಗಿ ಕಾಣ್ತೈತೆ ನಂಗೆ ಕಂದ
four
four,
ಇವತ್ತು. So cute, sweet, ಬೊಂಬಾಟ್.
five
five,
ಇವಾಗ ಹೋಟೆಲಿಗೆ ಹೋಗಿ ತಂಬೋಗ್.
six seven eight nine ten ten nine eight
six, seven, eight, nine, ten, ten, nine,
ಸೀದಾನೇ ಹೇಳಕ್ ಬರಲ್ಲ ಅವಳಿಗೆ.
seven six five four three two one.
seven, six, four, three, two, one.
ಒಂದು,
ಒಂದು.
ಸಾಕು ಬಿಡು ಬೇಬಿ, ಎಲ್ಲ ಒಂದೇ ದಿನ ಊಟ ಮಾಡ್ತೀಯ ಬೇಬಿ ನೀನು?
ಎರಡು.
ಒಂದೊಂದು ಒಂದೊಂದು ಸಲ ಹೇಳ್ಕೊಡ್ಬೇಕು.
ಏಳು ಬೋಳಿ ಬಗ್ಗೆ.
ಎಲ್ಲ ಒಂದೇ ದಿನ. ಮಸಾಲ ಗರ ಗರಂ ಮಸಾಲ.
ನಿಮ್ಮ ತಾತ ಎಲ್ಲೋಯ್ತು? ನಿಮ್ಮ ತಾತ ತಾತ ಎಲ್ಲಿ? ಉಲ್ಕಲ್ ತಾತ ಎಲ್ಲಿ? ಹಾಂ, ಐ ಉಲ್ಕಲ್ ತಾತ ಎಲ್ಲಪ್ಪ? ಉಲ್ಕಲ್ ತಾತ ಎಲ್ಲೋಯ್ತು?
ಹ್ಞೂ.
ಹೋಗೋದಾ? ಊರಿಗೆ ಹೋಗೋದಾ? ಯಾಕೆ ಹೋಗೋದು?
ತಾಯಿ
ಕಾಲು ತೋರ್ಸಕ್ ಹೋಗ್ಕಲ್ಲಿ.
ಏಯ್ ಹೋಗ ತಾಂಬ.
ಏಯ್ ಕರ್ಣ ತಾತ ಎಲ್ಲಿ? ಕರ್ಣ ತಾತ ಹಾ ಎಲ್ಲೋಯ್ತು ಕರ್ಣ ತಾತ?
ಈಗ ನಮ್ಮಪ್ಪನ್ ಕೇಳ್ತೀನಿ ತಡಿ ನೋಡೋಣ. ಗುಣ ಬಾಬಾ ಇಲ್ಲಪ್ಪ.
ಹೋತು.
ಆ, ನೀ ಹೇಳ್ಕೊಳ್ಬೇಡ, ಅವಳೇ ಹೇಳ್ತಾಳೆ. ಪಿ ಹೋಗೋಣ ಗುಂಡ, ಬಾಬಾ ಮನೆಗೆ ಹೋಗೋಣ. ಹಾಂ, Bus bus ಬಸ್ಸಿಗೆ ಹೋಗೋಣ.
What? Oh.
ಬಸ್ಸು ಸೋನ ಸೋನ
Chona, Chona.
ಯಾ ಸೋನು ಬೇಡ ಬಾನು ಬೇಡ ಹೋಗು.
ಸೋನ ಹತ್ರ, ಸೋನ ಹತ್ರ ಹೋಗೋಣ. ನಮ್ಮ ಅಜ್ಜಿಗೆ ಫ್ರೆಂಡ್ಸ್ ನಮ್ಮ ಪಾಪು ಪ್ರೀತಿಯಿಂದ ಸೋನು ಅಂತ ಹೆಸರಿಟ್ಟಿದ್ದಾಳೆ.
ಇವ್ರ ಅಜ್ಜಿ ಬೋನ್ ಇದ್ದಂಗೆ ಐತಿ ಸೋನ ಅಂದ್ರೆ.
ಸೋನ ಹತ್ರ ಹೋಗೋಣೇನಾ? ಹಾಂ.
ಸೋನ ಅಂದ್ರೆ ಯಾರಪ್ಪ?
ಅಜ್ಜಿ.
ಏ
ಹೆಂಗೆ
ಅನು
ಸೋನ ಅಂದ್ರೆ ಶೋಭಾ ಇಲ್ಲಪ್ಪ, ಶೋಭಾ. ಹ್ಞೂ ಮಾಮ ಹತ್ರ ಹೋಗೋಣ ನೋಡ.
ಬೇಡ ಮಾಮ ಮಾಮ ಅವ ಸರಿ ಇಲ್ಲ ಮಾಮ, ಜಿಂಡ್ತಾನೆ ಜಿಂಡ್ತಾನೆ ಕಚ್ತಾನೆ ಹೊಡಿತಾನೆ.
ಚಿನ್ನಿಲ್ಲ ಚಿಂತೆ ಕತ್ತಲೆ ಒದಿತಾರೆ.
ಹ್ಞೂ
ಹ್ಮ್.
ಏ ಬೇಬಿ, ಎದ ಮೇಲೆ ಹೋಗಿ ಊಟ ತಗೊಂಬ. ನೋಡಲ್ಲಿ ಟೈಮ್ ಎಷ್ಟಾಯಿತು. ಹೊಟ್ಟೆ ಹಸಿತಿದ ಗುಂಡ, ಹೋಗು ಹೋಗು ಬೇಬಿ. ಫೈ ಎಗ್ ರೈಸ್ ತಂಬ ನನಗೆ.
ಅಡುಗೆ ಮಾಡ್ಕೊಂಡು ತಿನ್ನಡ್ರಿ.
ಫ್ರೈಡ್ ರೈಸ್
ಸಂಬಳ ಒಂದನೇ ತಾರೀಕು ಆಗೋದು. ಒಂದನೇ ತಾರೀಕಿಗೆ ಒಂದೊಂದು ಸತಿ ದಿನಕ್ಕೊಂದು ಸತಿ ಸಂಬಳ ಆಗಲ್ಲ.
ಫ್ರೈಡ್ ರೈಸ್ ತಂಬ.
ಚಡ್ಡಿ ಬಿಡು.
ಚಡ್ಡಿ ಉದ್ರುತೈತೆ.
ಚಡ್ಡಿಯ ಉಲ್ಟಾ ಪಲ್ಟಾ ಹಾಕೊಂಡಿದೀಯಲ್ಲ ಗುಂಡ.
ಹೋಗ ಹೋಗ ತಾಂಬಾಗ ತಾಂಬಾಗ.
ಯಪ್ಪಾ.